ನಮ್ಮ ಅನೇಕ ಕಾರ್ಯಕ್ರಮಗಳು ನಾ ಹಿಂದೆ ಕೂಡ ಈ ಮೂರು ದಿನಗಳ ಕಾಲ ನಾವು ಗುಳಪ್ಪನವರೆಲ್ಲ ಮುಖಂಡರು ಚರ್ಚೆ ಮಾಡಿ ಈ ಗ್ರಾಮದ ಅಭಿವೃದ್ಧಿಗೆ ಇವತ್ತು ಕೊಡ್ತಕ್ಕಂಥ ಅಡಿಗಲ್ ಸಮಾರಂಭ ಮಾಡ್ತಕ್ಕಂಥ ಕಾರ್ಯಕ್ರಮ ಕೊಟ್ಟಿದ್ವಿ ಮತ್ತೆ ಮಳೆ ಇರೋದ್ರಿಂದ ಎರಡು ದಿನ ಒಂದು ವಾರ ಆಯಿತು ಮತ್ತು ಇದೆಲ್ಲ ಬಂದಿದೆ ಈ ವಾರದಲ್ಲಿ ನಾವು ಎಲ್ಲ ಮುಖಂಡಗಳ ಜೊತೆ ಬರ್ತೇವೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಇವತ್ತು ಹೆಚ್ಚು ಅನುಕೂಲತೆ ಏನು ಮಾಡೋಣ ಮತ್ತು ಎಲ್ಲ ಮುಖಂಡರು ಹೈಸ್ಕೂಲ್ ಬೇಕಂತ ಕೇಳಿದ್ವಿ ಎರಡು ಮೂರು ಸಂತೆ ಬೆಂಗಳೂರಿಗೆ ಬಂದ್ವಿ ಇವತ್ತು ಹೈಸ್ಕೂಲು ನಿಮಗೆ ಮಾಡಿಕೊಡ್ತಕ್ಕಂಥ ಕೆಲಸ ಇವತ್ತು ನಾವು ಎಲ್ಲ ಕೆಲಸ ಸೇರಿ ಕೆರೆ ತುಂಬಿಸ್ತಕ್ಕಂಥ ಯೋಜನೆ ಮಾಡಿದ್ದೀವಿ ಮತ್ತು ಇನ್ನೊಂದು ಕೆರೆ ತೋರಿಸಿದ್ದೀವಿ ಈಗ ಅಲ್ಲಿಂದ ಅಲ್ಲಿಗೆ ತುಂಬಿಸಿದ್ವಿ ಅಂತೇಳಿ ಅದನ್ನು ನಾವು ಸ್ವಲ್ಪ ಮಾಡ್ತೀವಿ ನಮಗೆ ಗ್ಯಾರಂಟಿ ಯೋಜನೆ ನಮ್ಮ ಸರ್ಕಾರ ಕೊಟ್ಟಿರೋದ್ರಿಂದ ಸ್ವಲ್ಪ ಅಭಿವೃದ್ಧಿಗೆ ಕುಂಠಿತ ಆಗೈತೆ ಯಾಕಂದರೆ ಪ್ರತಿ ವರ್ಷ ನಾವು ಐವತ್ನಾಲ್ಕು ಸಾವಿರ ಕೋಟಿ ಇಂದ ಒಂಬತ್ತು ತಿಂಗಳಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ಮತ್ತು ಈ ಐದು ವರ್ಷದಲ್ಲಿ ಐವತ್ನಾಲ್ಕು ಸಾವಿರ ಕೋಟಿ ನಮ್ಮ ಐದು ಗ್ಯಾರಂಟಿ ಯೋಜನೆಗೆ ನೇರವಾಗಿ ಇವತ್ತು ನಿಮ್ಮ ನಿಮ್ಮ ಮನೆ ಅಕೌಂಟಿಗೆ ಅಂದ್ರೆ ನಿಮ್ಮ ಅಕೌಂಟಿಗೆ ಅಲ್ಲ ಮನೆಯಲ್ಲಿರ್ತಕ್ಕಂಥ ತಾಯಂದ್ರ ಅಕೌಂಟಿಗೆ ನೇರವಾಗಿ ಜಮಾ ಮಾಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡಿರೋದ್ರಿಂದ ಸ್ವಲ್ಪ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನಡೆದಿದ್ದಾವೆ ಆದರೆ ಸ್ವಲ್ಪ ತಡವಾಗಿ ಆಗ್ತಾ ಇದ್ದಾವೆ ಅದನ್ನು ಕೂಡ ನೆರವೇರಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ಈಗಾಗಲೇ ನಮ್ಮ ಅನೇಕ ಕಾರ್ಯಕ್ರಮಗಳು ನಾ ಹಿಂದೆ ಕೂಡ ಈ ಮೂರು ದಿನಗಳ ಕಾಲ ನಾವು ಗುಳಪ್ಪನವರೆಲ್ಲ ಮುಖಂಡರು ಚರ್ಚೆ ಮಾಡಿ ಈ ಗ್ರಾಮದ ಅಭಿವೃದ್ಧಿಗೆ ಇವತ್ತು ಕೊಡ್ತಕ್ಕಂಥ ಅಡಿಗಲ್ ಸಮಾರಂಭ ಮಾಡ್ತಕ್ಕಂಥ ಕಾರ್ಯಕ್ರಮ ಕೊಟ್ಟಿದ್ವಿ ಮತ್ತು ಮಳೆ ಇರೋದರಿಂದ ಎರಡು ದಿನ ಒಂದು ವಾರ ಆಯಿತು ಮತ್ತು ಇದೆಲ್ಲ ಬಂದಿದೆ ಈ ವಾರದಲ್ಲಿ ನಾವು ಎಲ್ಲ ಮುಖಂಡಗಳ ಜೊತೆ ಬರ್ತೇವೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಇವತ್ತು ಹೆಚ್ಚು ಏನು ಮಾಡೋಣ ಮತ್ತು ಎಲ್ಲ ಮುಖಂಡರು ಹೈಸ್ಕೂಲ್ ಬೇಕಂತ ಕೇಳಿದ್ರು ಎರಡು ಮೂರು ಸಂತೆ ಬೆಂಗಳೂರಿಗೆ ಬಂದ್ವಿ ಇವತ್ತು ನಿಮಗೆ ಮಾಡಿಕೊಡ್ತಕ್ಕಂಥ ಕೆಲಸ ಇವತ್ತು ನಾವು ಎಲ್ಲ ಕೆಲಸ ಕೆರೆ ತುಂಬಿಸ್ತಕ್ಕಂಥ ಯೋಜನೆ ಮಾಡಿದ್ದೀವಿ ಮತ್ತು ಇನ್ನೊಂದು ಕೆರೆ ತೋರಿಸಿದ್ದೀವಿ ಈಗ ಅಲ್ಲಿಂದ ಅಲ್ಲಿಗೆ ತುಂಬಿಸಿದೀವಿ ಅಂತೇಳಿ ಅದನ್ನು ನಾವು ಸ್ವಲ್ಪ ಮಾಡ್ತೀವಿ ನಮಗೆ ಗ್ಯಾರಂಟಿ ಯೋಜನೆ ನಮ್ಮ ಸರ್ಕಾರ ಕೊಟ್ಟಿರೋದ್ರಿಂದ ಸ್ವಲ್ಪ ಅಭಿವೃದ್ಧಿಗೆ ಕುಂಠಿತ ಯಾಕಂದರೆ ಪ್ರತಿ ವರ್ಷ ನಾವು ಐವತ್ನಾಲ್ಕು ಸಾವಿರ ಕೋಟಿ ಇಂದ ಒಂಬತ್ತು ತಿಂಗಳಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ಮತ್ತು ಈ ಐದು ವರ್ಷದಲ್ಲಿ ಐವತ್ನಾಲ್ಕು ಸಾವಿರ ಕೋಟಿ ನಮ್ಮ ಐದು ಗ್ಯಾರಂಟಿ ಯೋಜನೆಗೆ ನೇರವಾಗಿ ಇವತ್ತು ನಿಮ್ಮ ನಿಮ್ಮ ಮನೆ ಅಕೌಂಟಿಗೆ ಅಂದರೆ ನಿಮ್ಮ ಅಕೌಂಟಿಗೆ ಅಲ್ಲ ಮನೆಯಲ್ಲಿರ್ತಕ್ಕಂಥ ತಾಯಂದ್ರ ಅಕೌಂಟಿಗೆ ನೇರವಾಗಿ ಜಮಾ ಮಾಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡಿರೋದ್ರಿಂದ ಸ್ವಲ್ಪ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನಡೆದಿದ್ದಾವೆ ಆದರೆ ಸ್ವಲ್ಪ ತಡವಾಗಿ ಆಗ್ತಾ ಇದ್ದಾವೆ ಅದನ್ನು ಕೂಡ ನೆರವೇರಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ಈಗ